ನಾ ಎಷ್ಟ್ ನಗತೀನಿ ಅಷ್ಟು ಡೇಂಜರ್ ಅದೇನ್ ನಾನು.
ಹೌದು.
ಮೇಡಮ್ ಅವರ.
ಹೇಳ್ರಿ.
ನಾನು ನಿಮ್ಮಂತವ್ರಿಗೆ ಸುರುವಿನ ಸಂದಿನೆಗೆ ಹುಡುಕ್ತಿರ್ತೀನಿ ನಾನು.
ಹೌದಾ?
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳಿದ್ರಲ್ಲ ಮರಣ್ಣ.
ಏನ್ ಹೇಳಿದ್ರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ.
ಹೌದು.
ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ.
ನಾನು ಒಂದು ಮಾತು ತಂದಿದ್ದೆ.
ಏನ್ ಮಾತು?
ಈ ಜಾತ್ರೆ ಅಂದ್ರೆ ಸಾಮಾನ್ಯ ಜಾತ್ರೆ ಅಲ್ಲ.
ಹೌದು ಹೌದು.
ಈ ಸ್ಟೇಜ್ ಅಂದ್ರೆ ಸಾಮಾನ್ಯ ಸ್ಟೇಜ್ ಅಲ್ಲ.
ಅಲ್ಲ ಅಲ್ಲ.
ಇಲ್ಲಿ ಶಿರಾಡೋಣ ಗ್ರಾಮದ
ಹೌದು.
ಗಿರ್ಮಲ್ ಸರ್ ಅವರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಐತಿ.
ಸೊನ್ಯಾಳ ಗ್ರಾಮದ ಹನುಮಂತ ಗೌಡ್ರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಹೌದು.
ಕರ್ನಾಟಕದ ಕೋಗಿಲೆ ಅನಿಸಿಕೊಂಡಿರ್ತಕ್ಕಂಥ ಸಿರಸಪ್ ಕಾಕ ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಹೌದು.
ಇಸ್ಲಾಂ ಧರ್ಮದ ಮೈಬೂ ಮಾಸ್ತರ್ ಅವರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಐತಿ.
ಇಲ್ಲಿ ಕಾರ್ಯಕ್ರಮ ನಾಯಿ ಕುನ್ನಿ ತಿಂದಂಗ ಆಗಬಾರ್ದು, ಮರಿ ತಿಂದಂಗ ಕಾರ್ಯಕ್ರಮ ಆಗ್ಬೇಕಂದ್ಕೊಳ್ಳಿನ ಅವ್ರು ಮೇಡಮ್ ಅವ್ರು ಹೇಳಿದ್ರ ಅವ್ರು.
ಏನ್ ಹೇಳಿದ್ರಿಪ್ಪ?
ಯಾರು ನಾಯಿ ಕುನ್ನಿ ತಿಂದಿರ್ತಾರ ನೋಡ, ಅವರಿಗೆ ಆ ಕತ್ತಿ ನೆನಪಾಗ್ತದ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಮೇಡಮ್ ಅವರ.
ಹೇಳ್ರಿ.
ನಾನು ನಿಮ್ಮಂತವ್ರಿಗೆ ಸುರುವಿನ ಸಂದಿನೆಗೆ ಹುಡುಕ್ತಿರ್ತೀನಿ ನಾನು.
ಹೌದಾ?
ಇಲ್ಲಿ ನಮಗೊಂದು ಮಾರ್ಗದರ್ಶಿಗಳಾಗಿರ್ತಕ್ಕಂಥ ನಮ್ಮ ಗುರುಗಳವ್ರು ಬಂದಾರ ಅವ್ರು.
ಅದಕ್ಕೆ ಶಾಂತ ಸ್ವಲ್ಪ.
ಸ್ವಲ್ಪ ಶಾಂತಾಗಿನ ಅಷ್ಟೇ ನಾನು. ಜಾಸ್ತಿ ಶಾಂತೇನಾಗಿಲ್ಲ.
ಆಗಿಲ್ಲ.
ನಾ ಎಷ್ಟ್ ನಗತೀನಿ ಅಷ್ಟು ಡೇಂಜರ್ ಅದೀನಿ ನಾನು.
ಹೌದು.
ಹಾ.
ನಿಮಗ ಅನ್ಸಿರ್ಬೇಕ ಹಂಗ.
ನಿಮಗ ಹಂಗ ಅನ್ಸಿರ್ಬೇಕು.
ಹೌದು, ಇನ್ನೊಂದು ಮುಖ ನೋಡಿಲ್ಲ ನಮ್ಮದು.
ನೋಡ್ತಾರ ನೋಡ್ತಾರ ಅವರು.
ಗಾಡಿ ಇಟ್ಟು ಬಂದ ಅದಕ್ಕ.
ಇರ್ಲಿ.
ಇರ್ಲಿ.
ಇಲ್ಲಿ ಮಾತು ಹೆಂಗ ಆಗ್ಲಕತ್ತದ ಗೊತ್ತದನು?
ಹೆಂಗ ಬರುತ್ತಿದ್ರಿಪ್ಪ?
ಅವ್ರು ಹೇಳೋ ಮಾತ.
ಹಾ, ಹೆಂಗ?
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನಂತ?
ನೌಕರಿದಾರ ಹೆಂಡ್ರಿದ್ರ ಅವ್ರು. ಆ ಇಬ್ರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನಂತ ಕೇಳಿದ್ರಿಪ್ಪ?
ಐ, ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ನ ಹೆಂಡತಿ ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಐ ಹೋಗ ಅಂದ್ರತ್ತ.
ಐ ಹೋಗ ಪಿಸ್ ಅಂದಿರ್ಬೇಕಂತಿನ.
ಹಾ, ಹಂಗೆ ಅಂದ್ರು. ಇಬ್ರು ಕೂಡಿ ಕೇಳ್ತಾರ ಅವ್ರು.
ಏನಂತ?
ಯಾಕ ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗ ಅಲಕತ್ತಿದೆ ಅಂದ ಕೂಡಲೇ ನಮಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ನಾ ಯಾಕೆ ಹಿಂಗ ಅಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನಿಗೆ ಬತ್ತಂದ್ರ, ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ, ಆ ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಬತ್ತಂದ್ರ, ಬಾ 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 ಬಾ.
ರಾತ್ರಿ 12-1 ಆಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲ ಕಂಡಕ್ಟರ್ ರಾತ್ರಿ ಬಾತ ನಿದ್ದೆ ಮಾಡಿ ಕೊಡ್ತಾನಿಲ್ರಿ ಇವ.
ನನ್ ಜೀವನ ಬರಾಬರಿ ಇಲ್ಲ ಅಂದ್ರ.
ಹೌದಾ?
ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕಿ ಕೂಡಿ ನಡಬರ್ಕಿನ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತೀರಿ?
ನಡಬರ್ಕಿನಕ್ಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳತ್ತ.
ಹೌದು.
ಇಬ್ಬರು ಕೂಡಿ ಕೇಳ್ತಾರ ಅವ್ರು.
ಹಾ, ಏನಂತ?
ಐ, ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿನ ಹೇಳಿದಳು.
ಏನ್ ಹೇಳಿದ್ರು?
ಅಯ್ಯ ಹೋಗ ಅಂದಳ ಆಕಿನು.
ಈಗ ಟಿಸ್ ಅಂದಲ್ರಿ.
ಯಾಕ ನೀ ಯಾಕೆ ಹಿಂಗಲಕತ್ತಿದಿ? ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಅನುಭವದ ಮಾತು ಹೇಳ್ತಾನ.
ಅದಾನ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಹೋಗಾಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಏನಂತ?
ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ
ಗಂಡ
ಸಾಲ್ಯಾಗ ಹುಡುಗರು ತಪ್ಪು ಮಾಡಿದಾಗ ಬ್ರಾಂಚ್ ಮ್ಯಾಗ ಎದ್ದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು, ಸಾಲ ಹುಡುಗರಿಗೆ.
ಸಾಲ್ಯಾಗ ಹುಡುಗರಿಗೆ.
ಹೌದು.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರಾಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ. ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಸಲ್ಕತ್ತಾನ ಅಂದ್ರ.
ಹೌದು, ನಮ್ ಜೀವನ ಬರಾಬರಿ ಇಲ್ಲ ಆಕಿ, ಇಲ್ಲ ಅಂದಳಾಕಿ.
ಬರಬರಿ ಇಲ್ಲ ಅಂದ್ರ.
ಹೌದು ಹೌದು.
ಕಂಡಕ್ಟರ್ ಹೆಂಡತಿ, ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ. ಮೂರನೇದಕ್ಕೆ MLA ಹೆಂಡತಿ ಇದ್ಳತ್ತ.
ದೊಡ್ಡ ಪಾರ್ಟಿನೇ ಆದ್ರಿ ಇದು.
MLA ಹೆಂಡತಿದ್ರು. ಇಬ್ರು ಕೂಡಿ ಕೇಳ್ತಾರ ಅವ್ರು. ಐ, ಈಕಿನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡ್ ಈಕಿನ ಗಂಡನ ಕೈಗೆ ಬರ್ತದ. ಇಡೀ ತಾಲೂಕಿಗೆ ಈಕಿ ಗಂಡ ಹೇಳ್ದಂಗ ಕೇಳ್ತದ, ಈಕಿನ ಜೀವನ ಬಾರಿ ಅದ ಅಂದ್ರತ್ತವ.
ಹೌದು, ಈಕಿ ಏನದಲ್ರಿ?
ಅವಾಗ ಏ ಈಕಿನ ಜೀವನ ಬಾರಿ ಅದ ಅಂದ ಕೂಡಲೇನೆ ಅವಾಗ MLA ಹೆಂಡತಿ ಏನ್ ಹೇಳ್ಬೇಕು?
ಹೌದು. ಏನಂತ?
ಅಯ್ಯ, ಆ ಕಡೆ ಈ ಕಡೆ ನೋಡ, ಆಕಿನು ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಂದೇ ಹದಗೆ ಹೈದರಾಬಾದ್, ನೀವೇನ್ ಬಂದ್ರ ಬೊಮ್ಮಣ್ಯಾರ ಅಂದ್ರ
ಏ, ಹಂಗೇನ್ ಅಂದಿಲ್ಲ.
ಹಾ.
ಪಾಪ ಮಗಲಾಗ ಮೇಡಮ್ ಅವ್ರ ಹಂಗ ಚುಚ್ಚ ಮಾತಾಡ್ಬೇಡ.
ಹೌದ್, ಅಲ್ಲ ದೊಡ್ಡ ಮಂದಿ ಆತ್ರಲ್ರಿ MLA ಹೇಳ್ತಿ.
ಅವಾಗ MLA ಹೆಂಡತಿ ಹೋಗ ಅಂದ್ರತ್ತ.
ಹೌದು.
ಇಬ್ಬರು ಕೂಡಿ ಅತ್ತಾರ ಅವರು.
ಏನಂತ?
ಯಾಕ ಗೆಳತಿ, ನೀ ಯಾಕ ಹಂಗಲಕತ್ತಿದಿ? ನಿನ್ನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡನ ಕೈಯಾಗೆ ಅದ.
ಅಲ್ಲ.
ನಿನ್ನ ಗಂಡ ಹೇಳ್ದಂಗ ಕೇಳ್ತದ.
ಹೌದು.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ MLA ಹೆಂಡತಿ ಹೇಳ್ತಾಳ.
ಏನ್ ಹೇಳಿದ್ರಿಪ್ಪ MLA ಹೆಂಡತಿ?
ನಾ ಯಾಕ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ.
ಸುದ್ದಿ.
ಆಕಿನ ಗಂಡನ ಬಲ್ಯಾಕ ಹೇಳಕ್ ಹೋಗಿದ್ಳತ್ತ.
ಹೌದು ಹೌದು.
MLA ಬಲ್ಯಾಕ.
ಹೌದು, ಏನು ಸುದ್ದಿ?
ಏನು ಸುದ್ದಿ ಅಂತ ಕೇಳಿದ್ರ, ರೀ ನಾ 3 ತಿಂಗಳು ಹೊಟ್ಲಿ ಆಗಿನಿ, ನೀವು ಅಪ್ಪ ಆಗಿರಿ, ನಾ ಅವು ಆಲಕತ್ತೀನಿ ಅಂದಳತ್ತ.
ಹೌದು, MLA ಹೇಳ್ತಿ.
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಹೌದು, ನಾನು.
ಥೂ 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 ಥೂ. ಪಕ್ಕ ಇವ ಸಿದ್ದರಾಮಯ್ಯ ಮೀಟಿಂಗ್ ಬಿಜಿ ಇದ್ದಂಗ ಕಾಣ್ತಾನ್ರಿ ಇವ.
ಇರ್ಲಿ.
ಇರ್ಲಿ.
ಮೇಡಮ್ ಅವ್ರ, ಆ ನಾಯಿ ಕುನಿ ಒಯ್ಯೋದು ನೀವು ಮನ್ಯಾಗ ಕಿಟಕಿಯಾಗ ನಿಂತ್ ನೋಡಿರಿ.
ನೋಡಿರಿ.
ಗಂಡ ನಾಯಿ ಕುನಿ ಒಯ್ಯೋದ್ ನೋಡಿಕೆ ಬಿಡಿಸಿ ಮರಿ ಮರಿ ಕೊಡೋದ್ ಬಿಟ್ಟಿಕೆ ನಾಯಿ ಕುನಿ ಕೊಡೋದ್ ನೋಡಿಕೆ ಮತ್ ನಮಗೆ ಹಿಂಗ್ ಮಾತಾಡ್ತೀರಿ.
ಬ ಬ ಬ ಬ ಬ.
ಹಾ? ಇರ್ಲಿ.
ಇರ್ಲಿ.
ಬಾಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರ ಅವ್ರು.
ಹೌದೌದು.
ನಮ್ ಜಿಲ್ಲಾ ಹೆಂಗ್ ಅನ್ನೋದು ಗೊತ್ತಾಗ್ಯದ ಅವ್ರಿಗೆ.
ಗೊತ್ತಾಗ್ಯದ ಈಗಾಗಲೇ.
ಜಿಲ್ಲಾ ಹೆಂಗ್ ಅನ್ನೋದು ಗೊತ್ತಾಗ್ಯದ ಅವ್ರಿಗೆ.
ಹೌದ್ ಹೌದು.
ಈಗ ಅವ್ರು ಕುಲಕುಲ್ ನಗಲಕತ್ತಿರ್ಬೇಕು.
ಹೌದು.
ಯಾಕ ನಮ್ ಜಿಲ್ಲಾದ ಹೊಡತೆ ಹಂಗದ ಅದು.
ಹೌದು.